ಅರೆ ಅರೆ ತಮ್ಮ, ಓಂ ಶಾಂತಿ. ಮಾಯಾ ರಾವಣನ ಸಂಘದಲ್ಲಿ ಬಂದು ನೀವು ಬಹಳ ಅಲೆದಾಡಿದ್ದೀರಿ. ಪವಿತ್ರವಾಗಿದ್ದ ಸಸಿಗಳು ಅಪವಿತ್ರವಾಗಿ ಬಿಟ್ಟಿರಿ. ಈಗ ಮತ್ತೆ ಪವಿತ್ರರಾಗಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಇರುವೆ ನಿಮ್ಮ ಕಾಲಿಗೆ ಕಚ್ಚಿತೆಂದು ನೀವು ಅದರ ಕಾಲಿಗೆ ಕಚ್ಚಲು ಸಾಧ್ಯವಿಲ್ಲ. ಹಾಗಾಗಿ ಜೀವನದಲ್ಲಿ ನೀವು ಯಾರನ್ನೂ ಕಡಿಮೆ ಎಂದು ಭಾವಿಸಬಾರದಂತೆ ತಮ್ಮ. ಅವರು ಮಾಡುವುದನ್ನು ಬಹುಶಃ ನೀವು ಮಾಡಲಾರಿರಿ.
ಅಣ್ಣ, ಬಾಬಾ ಹೇಳ್ತಾ ಇದ್ದಾರೆ, ಪ್ರಶ್ನೆ ಕೇಳ್ತಾ ಇದ್ದಾರೆ. ಓಂ ಶಾಂತಿ ಅಣ್ಣ. ಪ್ರತಿಯೊಬ್ಬ ಮಗುವಿಗೆ ತಮ್ಮ ಮೇಲೆ ತಮಗೆ ಯಾವ ಆಶ್ಚರ್ಯವಾಗತ್ತೆ? ತಂದೆಗೆ ಮಕ್ಕಳ ಮೇಲೆ ಯಾವ ಆಶ್ಚರ್ಯವಾಗಿರ್ಬೋದಂತಣ್ಣ? ಮಕ್ಕಳಿಗೆ ಆಶ್ಚರ್ಯವೆನ್ಸುತ್ತೆ, ನಾವು ಹೇಗಿದ್ವಿ, ಯಾರ ಮಕ್ಕಳಾಗಿದ್ವಿ, ಅಂತಹ ತಂದೆಯ ಆಸ್ತಿಯು ನಮ್ಗೆ ಸಿಕ್ಕತ್ತೆ. ಆ ತಂದೆಯನ್ನೇ ನಾವು ಮರೆತು ಹೋಗ್ತೀವಂತಣ್ಣ. ರಾವಣ ಬಂದ, ಎಷ್ಟೊಂದು ಇಮವ ಬಂದಿತ್ತು, ಅದರಿಂದ ರಚಯಿತ ಮತ್ತು ರಚನೆಯ ಎಲ್ಲ ಮರ್ತೋಯ್ತಂತಣ್ಣ. ತಂದೆಗೆ ಮಕ್ಕಳ ಮೇಲೆ ಆಶ್ಚರ್ಯವಾಗತ್ತೆ, ಯಾವ ಮಕ್ಕಳನ್ನ ನಾನು ಇಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡ್ದೆ, ರಾಜ್ಯ ಭಾಗ್ಯವನ್ನ ಕೊಟ್ಟೆ, ಆ ಮಕ್ಕಳೇ ನನ್ನ ನಿಂದನೆ ಮಾಡಿದ್ರಂತೆ. ರಾವಣನ ಸಂಘದಲ್ಲಿ ಬಂದು ಎಲ್ಲವನ್ನ ಕಳ್ಕೊಂಡ್ಬಿಟ್ವಂತೆ. ಓಂ ಶಾಂತಿ. ಏನ್ ಯೋಚನೆ ಮಾಡ್ತಿದ್ದೀರಾ ಅಂತ ಬಾಬಾ ಕೇಳ್ತಿದಾರಣ್ಣ. ನಂಬರ್ ವಾರ್ ಪುರುಷಾರ್ಥದನುಸಾರ ಪ್ರತಿಯೊಂದು ಜೀವಾತ್ಮ ಈಗ ತಮ್ಮ ಮೇಲೆ ತಮಗೆ ಆಶ್ಚರ್ಯಚಕಿತ ಆಗ್ಬಹುದು. ನಾವ್ ಹೇಗಿದ್ವಿ, ಯಾರ್ ಮಕ್ಕಳಾಗಿದ್ವಿ ಮತ್ತು ಆ ತಂದೆಯಿಂದ ಸಿಕ್ಕಿದ ಆಸ್ತಿಯನ್ನ ಹೇಗ್ ಮರ್ತೋದ್ವಂತಣ್ಣ.
ಮನುಷ್ಯರ ಸಂಸ್ಕಾರವು ದಿನ ಕಳೆದಂತೆ ವಿಕಾರಿ ಆಗುತ್ತಾ ಹೋಗಿದೆ. ಅಂದಾಗ ಮಕ್ಕಳಿಗೆ ಸ್ಮೃತಿಯಲ್ಲಿ ಬರಬೇಕು. ತಂದೆ ಹೇಳ್ತಾರೆ, ಯಾವ ಮಕ್ಕಳು ಪವಿತ್ರ ಸಸಿಗಳಾಗಿದ್ರು, ಯಾರಿಗೆ ರಾಜ್ಯ ಭಾಗ್ಯವನ್ನ ಕೊಟ್ಟೇನೋ ಅವರೇ ಮತ್ತೆ ನನ್ನ ಯಥಾರ್ಥ ಪರಿಚಯವನ್ನ ಮರೆತು ಹೋಗ್ತಾರೆ. ಈಗ ಮತ್ತೆ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಲು ಬಯಸುತ್ತೀರೆಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಪಾಪ ಭಸ್ಮವಾಗತ್ತೆ. ಆದ್ರೆ ನೆನಪೇ ಮಾಡೋದಿಲ್ಲ, ಬಾಬಾ ನಾವು ಮರೆತು ಹೋಗುತ್ತೇವೆ ಅಂತ ಪದೇ ಪದೇ ಹೇಳ್ತಾರೆ. ಅರೆ, ನೀವು ನೆನಪು ಮಾಡದಿದ್ರೆ ಪಾಪಗಳು ಹೇಗೆ ಪರಿಹಾರವಾಗತ್ತೆ? ಒಂದಂತೂ ವಿಕಾರಗಳಲ್ಲಿ ಬಿದ್ದು ಪತಿತರಾದ್ರೆ, ಮತ್ತು ಇನ್ನೊಂದು ತಂದೆಯನ್ನ ನಿಂದನೆ ಮಾಡಲು ತೊಡಗಿದ್ದೀರಿ. ಮಾಯೆಯ ಸಂಘದಲ್ಲಿ ನೀವು ಇಷ್ಟೊಂದು ಕೆಳಗೆ ಬಿದ್ರೆ ಯಾರು ನಿಮ್ಮನ್ನು ಆಕಾಶಕ್ಕೆ ಏರಿಸಿದರೋ, ಅರ್ಥಾತ್ ಶ್ರೇಷ್ಠರನ್ನಾಗಿ ಮಾಡಿದ್ರೋ ಅವರನ್ನೇ ನಿಂದನೆ ಮಾಡಿದ್ವಂತೆ ತಮ್ಮ. ಬೇಡ ಎಂದು ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಅದರ ಬಗ್ಗೆ ಮಾತನಾಡುವುದನ್ನು ಬಿಡಬೇಕು. ವಸ್ತುವಾದರೂ ಸರಿ, ವ್ಯಕ್ತಿಯಾದರೂ ಸರಿ.
ಅಣ್ಣ, ಈಗ ನಾವು ಪರರಾವಣ ರಾಜ್ಯದಲ್ಲಿ ಇದೀವಂತೆ ಅಂದಾಗ ಎಷ್ಟು ದುಃಖಿಯಾಗಿದ್ದೀವಿ. ನಾವೇ ಶಿವಾಲಯದಲ್ಲಿ ಬಹಳ ಸುಖಿಯಾಗಿದ್ವಂತಣ್ಣ.
ಈಗ ತಂದೆ ವೇಶ್ಯಾಲಯದಿಂದ ಬಿಡಿಸೋದಕ್ಕೆ ಬಂದಿದ್ದಾರಂತೆ. ಆದ್ರೂ ಸಹ ಇದರಿಂದ ಹೊರ ಬರುವುದೇ ಇಲ್ಲ. ತಂದೆ ತಿಳಿಸ್ತಾರೆ, ಶಿವಾಲಯದಲ್ಲಿ ಹೋಗ್ತೀವಿ, ಅಲ್ಲಿ ಈ ವಿಷ ಇರುವುದಿಲ್ಲ, ಇಲ್ಲಿಯ ತರಹ ಕೊಳಕು ಆಹಾರ ಪಾನೀಯ ಸಿಕ್ಕಲ್ವಂತೆ. ಇವರಂತೂ ಅಣ್ಣ ವಿಶ್ವದ ಮಾಲೀಕರಾಗ್ತಾರಂತೆ. ಅಂದ್ಮೇಲೆ ಮತ್ತೆ ಎಲ್ ಹೋದ್ರು? ಈಗ ಪುನಃ ತಮ್ಮ ರಾಜ್ಯ ಭಾಗ್ಯವನ್ನ ತಗೊಳ್ತಾ ಇದ್ದಾರೆ. ಎಷ್ಟು ಸಹಜ ಜ್ಞಾನ ಬಾಬಾ ಹೇಳ್ತಾರೆ ನೋಡಣ್ಣ. ಎಲ್ರೂ ಸೇವಾದಾರಿ ಆಗೋದಿಲ್ವಂತೆ. ನಂಬರ್ 1 ರಾಜಧಾನಿ ಸ್ಥಾಪನೆ ಮಾಡ್ಬೇಕಾಗತ್ತಂತಣ್ಣ.
ನೀವು ಮನೆಗೆ ತಲುಪುತ್ತೀರಿ. ಈ ಮಾರ್ಗವನ್ನು ಮತ್ಯಾರು ತಿಳಿಸೋದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ತಮ್ಮ ಬಾಬಾ ಹೇಳ್ತಾರೆ, ಭಗವಾನ್ ವಾಚ, ನಾನು ಸರ್ವವ್ಯಾಪಿ ಎಂದು ನಾನಂತೂ ಎಂದೂ ಹೇಳಿಲ್ಲ. ನಾನು ರಾಜಯೋಗವನ್ನು ಕಲಿಸಿದೆನು ಮತ್ತು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತೀನಿ ಅಂದಾಗ ಮತ್ತೆ ಸತ್ಯಯುಗದಲ್ಲಂತೂ ಈ ಜ್ಞಾನದ ಅವಶ್ಯಕತೆನೇ ಇರೋದಿಲ್ಲ. ಮನುಷ್ಯರಿಂದ ದೇವತೆಗಳಾಗಿ ಇರ್ತೀರಾ, ಆಸ್ತಿಯನ್ನ ಪಡ್ಕೊಳ್ತೀರಾ. ಇದ್ರಲ್ಲಿ ಅಟ್ಯೋಗ ಮೊದಲಾದ ಮಾತಿಲ್ಲ. ತಮ್ಮನ್ನು ಆತ್ಮ ಅಂತ ತಿಳಿಬೇಕು, ತಮ್ಮನ್ನು ಶರೀರ ಅಂತ ಯಾಕೆ ತಿಳಿತೀರಾ? ಶರೀರ ಎಂದು ತಿಳಿಯೋದ್ರಿಂದ ಮತ್ತೆ ಈ ಜ್ಞಾನವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇದು ಸಹ ಪೂರ್ವ ನಿಶ್ಚಿತ. ನೀವು ತಿಳಿಯುತ್ತೀರಾ, ನಾವು ರಾವಣನ ರಾಜ್ಯದಲ್ಲಿ ಇದ್ವಿ, ಈಗ ರಾಮ ರಾಜ್ಯದಲ್ಲಿ ಹೋಗೋದಕ್ಕೆ ಪುರುಷಾರ್ಥ ಮಾಡ್ತಿದೀವಿ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಉನ್ನತಿಯ ಬದಲು ಬೀಳ್ತಾ ಬೀಳ್ತಾ ಬಿರುಗಾಸಿನ ಪದವಿಯನ್ನ ಪಡ್ಕೊಳ್ತೀವಂತೆ. ರಾಜ ಎಲ್ಲಿ, ಸಾಧಾರಣ ಪದವಿ ಎಲ್ಲಿ? ಬಲೆ ಅಲ್ಲಿ ಅಪಾರ ಸುಖವಂತೂ ಇರುತ್ತೆ. ಆದ್ರೆ ಶ್ರೇಷ್ಠ ಪದವಿಯನ್ನ ಪಡೆಯುವ ಪುರುಷಾರ್ಥವನ್ನೇ ಮಾಡ್ಬೇಕಂತೆ. ತಮ್ಮ ಪದವಿಯನ್ನ ಯಾರ್ ಪಡಿತಾರೆ ಇದನ್ನಂತೂ ಎಲ್ರೂ ತಿಳಿಬಹುದು. ಈಗೆಲ್ರೂ ಪುರುಷಾರ್ಥ ಮಾಡ್ತಾರೆ. ಭೋಪಾಲ್ನ ರಾಜ ಮಹೇಂದ್ರರು ಸಹ ಪುರುಷಾರ್ಥ ಮಾಡುತ್ತಿದ್ದಾರೆ. ಆ ರಾಜ್ಯ ಅಧಿಕಾರವಂತೂ ನಯಾ ಪೈಸೆಯದ್ದಾಗಿದೆ. ಆದ್ರೆ ಸೂರ್ಯವಂಶಿ ರಾಜಧಾನಿಯಲ್ಲಿ ಹೋಗುವ ಪುರುಷಾರ್ಥ ಮಾಡಬೇಕು. ಇಂತಹ ಪುರುಷಾರ್ಥವಿರ್ಲಿ, ಅದರಿಂದ ವಿಜಯ ಮಾಲೆಯಲ್ಲಿ ಹೋಗುವಂತೆ ಆಗ್ಬೇಕು. ತಂದೆ ಮಕ್ಕಳೇ ತಮ್ಮ ಹೃದಯದಲ್ಲಿ ಪರಿಶೀಲನೆ ಮಾಡ್ಕೊಳ್ಬೇಕಂತೆ. ನಮ್ಮ ಕಣ್ಣುಗಳು ವಿಕಾರಿಯಂತೂ ಆಗ್ತಾ ಇಲ್ಲ ತಾನೇ? ಒಂದ್ ವೇಳೆ ನಿರ್ವಿಕಾರಿ ಆಗ್ಬಿಟ್ರೆ ಮತ್ತಿನ್ನೇನ್ ಬೇಕು ಅಂತ ಬಾಬಾ ಹೇಳ್ತಿದಾರಣ್ಣ.
ಧಾರಣೆಯಲ್ಲಿ ಶಿವಾಲಯಕ್ಕೆ ಹೋಗೋದಕ್ಕೆ ವಿಕಾರಗಳನ್ನ ತೆಗಿಬೇಕು. ಈ ವೇಶ್ಯಾಲಯದಿಂದ ಮನಸ್ಸನ್ನ ತೆಗೆಯುತ್ತಾ ಹೋಗ್ಬೇಕು. ಶೂದ್ರರ ಸಂಘದಿಂದ ದೂರವಾಗ್ಬೇಕು. ಕಳೆದು ಹೋಗಿದ್ದನ್ನ ನಾಟಕ ಅಂತ ತಿಳಿದು ಯಾವುದೇ ವಿಚಾರ ಮಾಡಬಾರ್ದು. ಅಹಂಕಾರದಲ್ಲಿ ಎಂದೂ ಬರಬಾರ್ದು. ಶಿಕ್ಷಣವು ಸಿಗುವಾಗ ತಬ್ಬಿಬ್ಬ ಆಗ್ಬಾರ್ದು ಅಂತ ಬಾಬಾ ಹೇಳ್ತಾರೆ ತಮ್ಮ.
ವರದಾನದಲ್ಲಿ ಖುಷಿಯ ಖಜಾನೆಯಿಂದ ಸಂಪನ್ನವಾಗಿ ದುಃಖಿ ಆತ್ಮರಿಗೆ ಖುಷಿಯ ದಾನ ಕೊಡುವಂತ ಪುಣ್ಯಾತ್ಮ ಭವ ಅಂತೆ. ಈ ಸಮಯ ಪ್ರಪಂಚದಲ್ಲಿ ಪ್ರತಿ ಸಮಯ ದುಃಖವಿದೆ ಮತ್ತು ನಮ್ಮ ಬಳಿ ಪ್ರತಿ ಸಮಯದ ಖುಷಿ ಇದೆ. ಅಂದ್ರೆ ದುಃಖಿ ಆತ್ಮರಿಗೆ ಖುಷಿಯನ್ನ ಕೊಡ್ಬೇಕಂತನ್ನ. ಇದು ಎಲ್ಲಕ್ಕಿಂತಲೂ ದೊಡ್ಡ ಪುಣ್ಯವಂತೆ. ಪ್ರಪಂಚ ಜನರು ಖುಷಿಗಾಗಿ ಎಷ್ಟು ಸಮಯ ಸಂಪತ್ತು ಖರ್ಚು ಮಾಡ್ತಾರೆ ಮತ್ತು ನಮಗೆ ಸಹಜವಾಗಿ ಅವಿನಾಶಿ ಖುಷಿಯ ಖಜಾನೆ ಸಿಕ್ಕಿದೆ. ಈಗ ಕೇವಲ ಏನ್ ಸಿಕ್ಕಿದೆ ಅದನ್ನ ಹಂಚುತ್ತಾ ಹೋಗ್ಬೇಕು. ಹಂಚೋದು ಅಂದ್ರೆ ವೃದ್ಧಿ ಮಾಡ್ಕೊಳ್ಳೋದಂತೆ. ಯಾರೇ ನಮ್ ಸಂಬಂಧದಲ್ಲಿ ಬರ್ಲಿ ಅವರು ಅನುಭವ ಮಾಡ್ಬೇಕು, ಇವರಿಗೇನೋ ಶ್ರೇಷ್ಠ ಪ್ರಾಪ್ತಿಯಾಗಿದೆ, ಅದರಿಂದ ಖುಷಿಯಾಗಿದ್ದಾರೆ ಅಂತ. ಅನುಭವಿ ಆತ್ಮಗಳು ಎಂದೂ ಯಾವುದೇ ಮಾತಿನಲ್ಲಿ ಮೋಸ ಹೋಗೋದಿಲ್ವಂತನ್ನ. ಅವರು ಸದಾ ವಿಜಯಿಗಳಾಗಿರ್ತಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.